ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಭಾರತ ದೇಶದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಅಸತ್ಯ, ಅಧರ್ಮ ಮತ್ತು ಸುಳ್ಳಿನ ಆಡಳಿತ ಮೊಟಕುಗೊಳಿಸಿ ಸತ್ಯ, ಧರ್ಮ, ನ್ಯಾಯ, ನೀತಿ ಮತ್ತು ನಿಯತ್ತಿನ ಆಡಳಿತ ನಡೆಸಲು ಮುಂದಾದರೆ ಮಾತ್ರ ನಿಮ್ಮೆಲ್ಲರ ಭವಿಷ್ಯ. ಇಲ್ಲವಾದರೆ ನೇಪಾಳ ದೇಶದಲ್ಲಿ ಆದ ಕ್ರಾಂತಿ ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ, ಧರ್ಮಕ್ಕಾಗಿ ಭಾರತ ದೇಶದಲ್ಲಿ ಹೋರಾಟದ ಕ್ರಾಂತಿ ನಡೆಯುವುದು ದೂರವಿಲ್ಲ ಎಂದು ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯ ದೇಶದ ಎಲ್ಲ ಜನಪ್ರತಿನಿಧಿಗಳಿಗೆ ಹಾಗೂ ದೇಶದ ಎಲ್ಲ ಉನ್ನತ ಅಧಿಕಾರಿ ವರ್ಗಕ್ಕೆ ಎಚ್ಚರಿಕೆಯನ್ನ ನೀಡುತ್ತದೆ.
ನೌಕರಿ ಇಲ್ಲ ಅಂತಂದ್ರೆ ಹೆಣ್ಣು ಕೊಡೋದಿಲ್ಲ ಅವರಿಗೆ. ಎಲ್ಲಿವರೆಗೂ ಈ ಪರಿಸ್ಥಿತಿ, ಎಲ್ಲಿವರೆಗೂ ಈ ಪರಿಸ್ಥಿತಿ ಅಂತ ಎಷ್ಟೋ ಕಡೆ ನೋಡ್ತೀವಿ. ಎಲ್ಲ ಜ- ಎಲ್ಲ ರಾಜ್ಯದೊಳಗೂ ನೋಡ್ತೀವಿ. ವಯೋಮಿತಿ ಮೂವತ್ತು ಮೂವತ್ಮೂರು ಅಂತ ಹೇಳಿ ಇಟ್ರಂತಂದ್ರ ನಮ್ದ್ರ ಇಪ್ಪತ್ತೈದು. ಯಾಕ ಇಪ್ಪತ್ತೈದರಾಗ ಅಷ್ಟ ನೌಕರಿ ತಗೊಂಡ್ ಇದನ್ನ ಮಾಡ್ಕೋಬೇಕಲ್ಲ? ಡಿಗ್ರಿ ಮುಗಿಯೋದ್ರಾಗ ಇಪ್ಪತ್ತೊಂದು ಆಗಿರ್ತದ್ರು. ಇಪ್ಪತ್ತೈದರಾಗ ಏನ್ ಎರಡು ವರ್ಷ ಕುಂತ ಆರಾಮ್ ನಾ ಮಾಡ್ಕೋತೀನಿ ಅನ್ನಕ್ಕೇನ್ ಅವಾಗಿನಂಗ್ ಸಿಲೆಬಸ್ ಅದ? Day to day day to day day to day curriculum change ಮಾಡಿ ಇದನ್ನ. Day to day day to day generation change ಆಗ್ತಿರ್ತದ. ನೀವು ಕಲ್ತಿರೋದನ್ನ ನೀವು ಮಾಡಿರಿ. ನೀವಿದ್ದ ಹೆಂಗಿತ್ತು, ಈಗ ಬರ್ಬರ್ತಾ ಹೆಂಗ್ ಆಗಾಕತ್ತದ, ಏನೈತಿ ಕಾಂಪಿಟೇಷನ್ ಯಾವ ತರ ಹೊಂಟದ, ಮಾಡೇ ಮಾಡ್ತೀವಿ ನಾವು. ಮತ್ತ ರಾಜಕೀಯಕ್ಕೂ ಕ್ವಾಲಿಫಿಕೇಶನ್ ಬೇಕು. ರಾಜಕೀಯಕ್ಕೂ ಎಕ್ಸಾಮ್ ಪರಂಗ್ ಮಾಡಿದ್ವಿ ಅಂತಂದ್ರೆ ನೀವ್ ಯಾರು ಎಂದು ಪಾಸ್ ಆಗಂಗಿಲ್ಲ, ಅದ್ರ ಸಮೀಪ ಬರಲ್ಲ. ಅದನ್ನ ತಿಳ್ಕೊಳ್ಳಿ ಫಸ್ಟ್. ದಯವಿಟ್ಟು ಈ ರೀತಿಯಾದಂತ ಒಂದು ಕ್ರಿಯೇಟಿವಿಟಿ ಇದು ಅಂದ್ರೆ ಇಂಥ ಒಂದು ಸಿಚುವೇಶನ್ ಕ್ರಿಯೇಟಿವ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾರನ್ನ ಅರ್ಥ ಮಾಡ್ಕೊರಿ. ನೀವು ಬೆಳೀರಿ, ನಾವೇನ್ ಬೇಡ ಅನ್ನಂಗಿಲ್ಲ. ಅಲ್ಲಿ ಇಲ್ಲಿ ತಿನ್ರಿ, ಆದ್ರೆ ಎಲ್ಲಾರನ್ನು ಎಲ್ಲಾರು ನಮ್ದ ತಿಂದು ನಮ್ಗ ತೇಗಿ ನಿಮ್ಗೆ ಏನು ಗೊತ್ತಲ್ಲ ಅಂತಂದ್ರೆ ತಪ್ಪಾಗ್ತದ. ಎಲ್ಲರಿಗೂ ಧನ್ಯವಾದಗಳು. ಸಾಯ್ತಾರ ಎಲ್ಲರೂ ಹೋಗಿ ವಿದೇಶದಾಗ ಓದ್ತಾರ, ಫಾರಿನ್ ಓದ್ತಾರ, ಅಲ್ಲಿ ಓದ್ತಾರ, ಮಾಡ್ತಾರ ಅಂತ ಹೇಳ್ತೀರಿ. ನಾವೆಲ್ಲರೂ ಕೂಲಿ ಕಾರ್ಮಿಕರ ಮಕ್ಕಳು. ಒಂದಿನ ಊಟಕ್ಕೂ ಬಡ್ದಾಡ್ತಿದ್ದೇವೆ ನಾವ್ ಇಲ್ಲಿ ಬಂದು. ಒಂದ್ ಹೊತ್ತು ಊಟ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತೀವಿ, ಒಂದ್ ಪೆನ್ ತಗೋಬೇಕಂದ್ರೆ ಯೋಚನೆ ಮಾಡಿ ತಗೋತೀವಿ. ಮೂರ್ ವರ್ಷ ನಾಲ್ಕು ವರ್ಷ ನಮ್ಗೆ ಹಿಂದ್ ಹಾಕ್ಬೇಕಾದ್ರೆ ಯಾರು ಹಾಕ್ತಾರೆ ಹೇಳ್ರಿ? ನಮಗ್ ಜಾಬ್ ಬೇಕು. ಆ ಒಂದು ಇಲ್ಲಾಂದ್ರೆ ಹುಡುಗಿರ್ಗೆ ಹುಡುಗಿಯರ್ ಲೈಫ್ ಹೆಂಗ್ ಸೆಟ್ ಆಗ್ತದ ಅಂತ ಹೇಳ್ತಾರೆ. ಗಂಡ ಇದ್ರೇನೆ ಸೆಟ್ ಆಗ್ತದ, ಗಂಡನೇ ಚೆನ್ನಾಗಿದ್ದಿಲ್ಲ ಅಂದ್ರೆ ಹೆಂಗ್ ಸೆಟ್ ಆಗ್ತದ? ಹುಡುಗರು ಹುಡುಗರಿಗೆ ಗೌರ್ಮೆಂಟ್ ಹುಡುಗರಿಗೆ ಗೌರ್ಮೆಂಟ್ ಜಾಬ್ ಇದ್ರೇನೆ ಹುಡುಗಿಯರ್ ಕೊಡ್ತೀನಿ ಅಂತಾರೆ. ಅವ್ರ ಏನ್ ಮಾಡ್ಬೇಕ? ಮದ್ವೆ ಮಾಡ್ಕೊಳ್ಳಾರ್ದೆ ಅಟ್ಟೆ ಇರ್ಬೇಕಾ? ಅವ್ರ ಮನೆಗೆ ಹೆಣ್ಮಕ್ಳು ತಂದವ್ರಿಗೆ ಮದ್ವೆ ಮಾಡ್ತೀರೇನ? ಎಲ್ಲರಿಗೂ ಕಲ್ಕೊಂತೀರೇನು ಸಿದ್ದರಾಮಯ್ಯನವ್ರೆ? ಎಷ್ಟು ದಿನ ಅಂತ ಹೇಳ್ತೀರಿ? ಅಲ್ಲಿ ಕುಂತು ಬಿಲ್ ಪಾಸ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತಾರೆ. ಗೋಡಂಬಿ ದ್ರಾಕ್ಷಿ ತಿನ್ನಂಗಲ್ಲ ಸಿದ್ದರಾಮಯ್ಯ ಅನ್ನೋರೆ. ನೋಡ್ರಿ, ನಾವೇನ್ ಕಷ್ಟ ಪಡಕತ್ತೀವಂತ. ಎಲ್ಲಾರು ಕುಂತು ಬಿಲ್ ಪಾಸ್ ಮಾಡ್ತೀನಿ, ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನ ಆಗಿಲ್ವಾ? ಇನ್ನ ಎಷ್ಟು ದಿನ ಟೈಮ್ ಬೇಕು? ನಮ್ದು ಪೇಷನ್ಸ್ ಅನ್ನೋದದ, ನಮ್ದೇನು ನಮ್ದು ಏಜ್.